ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಗೆಳೆಯರೇ, congress ಪಕ್ಷ ಅತಿ ಹಳೆಯ ಪಕ್ಷ ಅನ್ನೋದು ನಮ್ಮೆಲ್ಲರಿಗೂ ಗೊತ್ತಿರುವಂಥ ಸತ್ಯ. ಅದು ಈಗ ನಕಲಿ ಗಾಂಧಿ ಕುಟುಂಬದ ಕೈಯಲ್ಲಿರೋದು ಕೂಡ ಸತ್ಯದ ಸಂಗತಿ. ಆದರೆ ಸೋನಿಯಾ ಗಾಂಧಿಗೆ ನಾವೆಲ್ಲರೂ ಅಂದುಕೊಂಡಿದ್ವಿ ರಾಹುಲ ಮತ್ತೆ ಪ್ರಿಯಾಂಕಾ ವಾಡ್ರಾ ಗಾಂಧಿ ಇಬ್ಬರೇ ಮಕ್ಕಳು ಅಂತ. ಆದರೆ ಈಗ ಇದ್ದಕ್ಕಿದ್ದಂತೆ congress ನ ವಿಜಯ ಪತಾಕೆಯನ್ನು ಹಾರಿಸೋಕೆ ಸೋನಿಯಾ ಗಾಂಧಿಯ ಎರಡನೇ ಮಗ ಕೂಡ ಕಾಣಿಸಿಕೊಂಡಿದ್ದಾರೆ. ಅಯ್ಯೋ, sonia gandhi ಎರಡನೇ ಮಗನ, ಇವರೆಲ್ಲಿದ್ದಾರೆ, ನಮಗೆ ಗೊತ್ತಿರಲಿಲ್ವಲ್ಲ ಅಂತ ಬಹಳಷ್ಟು ಜನ ಅನ್ಕೊಳ್ತಾ ಇದ್ದಾರೆ. ನನಗೂ ಗೊತ್ತಿರಲಿಲ್ಲ, ನನಗೂ ನಿನ್ನೆ ಗೊತ್ತಾಗಿತ್ತು. ಇವರು ಎಲ್ಲಿದ್ದಾರೆ, ಹಾಗೆ ಏನು ಮಾಡ್ತಿದ್ದಾರೆ, ಹೇಗಿದ್ದಾರೆ, ಯಾರು ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, congress ನ ವಿಜಯ ಪತಾಕೆ ಹಾರಿಸೋಕೆ ಒಬ್ಬ ರಾಹುಲ ಸಾಕಾಗಲ್ಲ, ಹತ್ತಾರು ರಾಹುಲ ಗಾಂಧಿಗಳು ಇದ್ರೆ ಮಾತ್ರ ಮೋದಿಯನ್ನು ಮದಗಜವನ್ನ ಸೋಲಿಸಬಹುದು ಅನ್ನೋ ಲೆಕ್ಕಾಚಾರ congress ನಲ್ಲಿ ಶುರುವಾದಂತೆ ಕಾಣಿಸ್ತಾ ಇದೆ. ಆದರೆ ಕಂಡೀಷನ್ ಸಪ್ಲೈ. ಅದೇನಂದ್ರೆ ರಾಹುಲ್ನ ಬುದ್ಧಿವಂತಿಕೆ ಮಟ್ಟಕ್ಕೆ ಮಾತಾಡೋದನ್ನ ಮೊದಲು ನೀವೆಲ್ಲ ಕಲಿಬೇಕು. ಇಲ್ಲಿ ಅದೇ ಮುಖ್ಯ. ನಿಮ್ಮ ಹತ್ರ ಎಷ್ಟೇ ಜ್ಞಾನ ಇದ್ರೂ, ನೀವು ಪಕ್ಷವನ್ನು ಸಂಘಟನೆ ಮಾಡೋ ಶಕ್ತಿ ಇದ್ರೂ ಅದೆಲ್ಲ ಮನೆಯಲ್ಲಿ ಗಂಟು ಮೂಟೆ ಕಟ್ಟಿ ಇಟ್ಟು ಬರಬೇಕು. ನೀವು ಪಪ್ಪು ಆಗಬೇಕು ಅಂದರೆ ತ್ಯಾಗ ಮಾಡಲೇಬೇಕು. ಸುಲಭ ಅಲ್ಲ ರೀ. Rahul Gandhi ಆಗೋದು ಮುಖ್ಯವಾಗಿ ಆಡೋ ಮಾತುಗಳು ಇಲ್ಲ, ಅವು ಪ್ರತಿದಿನ ಟ್ರೋಲ್ ಆಗಬೇಕು. ಇದೇನಾದರೂ ಇಲ್ಲ ಅಂದರೆ ರಾಹುಲ್ ಅಪರಾವತಾರ ಆಗೋಕೆ ಸಾಧ್ಯನೇ ಇಲ್ಲ. ಈಗ congress ಪಕ್ಷಕ್ಕೆ ಇನ್ನೊಬ್ಬ ರಾಹುಲ ಸಿಕ್ಕಿದ್ದಾರೆ, ಅದು ದಕ್ಷಿಣ ಭಾರತದಲ್ಲಿ. ಸರಿ ಹೋಯ್ತು ಬಿಡಿ, ಮೇಲೆ ರಾಹುಲ, ಕೆಳಗೆ ಒಬ್ಬ ರಾಹುಲ. ಯಾರಪ್ಪ ಅದು Rahul Gandhi ಥರ ಆಗಿರೋದು ಅಂತ ಕೇಳ್ತೀರಾ? ನೀವೇನು ಕೇಳಬೇಡಿ, ನಾನೇ ಹೇಳ್ತೀನಿ. ಅವರೇ telangana cm revanth reddy. ಅಬ್ಬಬ್ಬಬ್ಬ, ಎಂಥ ಮಾತು, ಎಂಥ ಕತೆ. ರಾಹುಲ್ಗೆ ಪೈಪೋಟಿ ಮಾಡಬೇಕು ಅಂತ ತಲೆ ಒಳಗೆ ಇರೋ ಮೆದುಳನ್ನೇ ಪಕ್ಕಕ್ಕೆ ಇಟ್ಟು ಮಾತಾಡಿದ್ದಾರೆ. ವಿಷಯ ಏನು ಅಂದರೆ, sonia gandhi ಅಂದರೆ Revanth Reddy ಅಮ್ಮನಂತೆ. Revanth Reddy sonia gandhi ಕಾಲು ತೊಳೆದು ನೀರನ್ನ ಪವಿತ್ರ ಜಲ ಅಂತ ತಲೆ ಮೇಲೆ ಹಾಕೊಂಡು ಪುಣ್ಯ ಗಳಿಸ್ಕೊಳ್ತಾರಂತೆ.
సోనియమ్మ మా అమ్మ, సోనియమ్మ మా అమ్మ, మా 4 కోట్ల telangana బిడ్డలకు కన్న తల్లి. ఆమెకు ఊడిగం కాదు, ఆమె కాళ్ళు కడిగి ఆ నీళ్లు నెత్తి మీద చల్లుకున్నా అది తక్కువనే అవుతుంది. కిషన్ రెడ్డి, ఇప్పటికైనా నీ పాపాలు కడుక్కోవడానికి రా. సోనియమ్మ కాళ్ళు కడిగి మన ఇద్దరం నెత్తి మీద చల్లుకుంటే మోడీకి ఊడిగం చేసినందుకు కొంతైనా నీకు ప్రక్షాళన జరుగుద్ది అంటున్నా. పార్లమెంటులో నిటారుగా నిలబడి ఈ దేశ ప్రధానమంత్రి narendra modi Telangana రాష్ట్రాన్ని సోనియమ్మ పార్లమెంటు తలుపులు బంద్ చేసి దుర్మార్గమైన పని చేసి.
ಅಲ್ರಿ, ಈ ವಿಡಿಯೋ ನೋಡಿ ನನಗೂ ಸ್ವಲ್ಪ ತಲೆ ಕೆಟ್ಟು 4 ಸಲ ನೋಡಿದೆ. ರಾಹುಲ್ ಹತ್ರ ಆಗ್ಬೇಕು ಅಂದ್ರೆ ನಮ್ಮಮ್ಮ ಅವರಮ್ಮ ಒಂದೇ ಅಂದ್ಬಿಡೋದ? ಇದು ಗುಲಾಮಗಿರಿಯ ಪರಮಾವಧಿ ಅಲ್ರಿ. sonia gandhi ಏನು ಮೇಲಿಂದ ಬಂದಿದ್ದಾರಾ ಅವರ ಪಾದ ತೊಳೆದು ನೀರು ಕುಡಿಯೋಕೆ? ಗುಲಾಮಗಿರಿ congress ನಲ್ಲಿ ಜೀವಂತವಾಗಿದೆ ಅನ್ನೋದಕ್ಕೆ ಇದಕ್ಕಿಂತ ಸಾಕ್ಷಿ ಬೇಕಾ? ಅದು ಕೂಡ CM ಮಟ್ಟದಲ್ಲಿ ಇಂತಹ ಜೀತದ ಮಾತಾಡ್ತಾರಲ್ಲ, ನಾಚಿಕೆ ಅನ್ನೋದು ಈ ಸಲ ಸ್ವಲ್ಪ ಜಾಸ್ತಿ ಮಳೆ ಆಯ್ತಲ್ಲ, ಆಗ ಅಲ್ಲಿ ಕೊಚ್ಕೊಂಡು ಹೋಯ್ತು ಅನ್ಸುತ್ತೆ. ಇಲ್ಲಿ ಕಾಮಿಡಿ ಅಂದರೆ ಮೋದಿಯನ್ನು ಬೆಂಬಲಿಸೋರಿಗೆ congress ನವರು, ಕೆಲ ಮಾಧ್ಯಮದವರು ಅಂಧ ಭಕ್ತರು ಅನ್ನೋದು. ಈಗ ಸೋನಿಯಾ ಗಾಂಧಿಯನ್ನ ದೇವರು ಅಂತ ಮಾತಾಡೋರು ಚಂದ ಭಕ್ತರ, ಯಾವ ಭಕ್ತರು ಅಂತ ಯಾರು ಹೇಳ್ತಾರೆ? ಯಾರಾದರೂ ಹೇಳ್ತೀರಾ? congress ನ ಬಕೆಟ್ಗಳ. ಇದೇ Revanth Reddy, ಶಿಂದೆ, ಅಜಿತ್ ಚೌಹಾಣ್ ಎಲ್ಲರೂ ಕೂಡ ಮೋದಿಯ ಗುಲಾಮರು ಅಂತಾರೆ. ಗುಲಾಮಗಿರಿಯ ಬಗ್ಗೆ ಮಾತಾಡೋರಿಗೆ ಒಂದು ನೈತಿಕತೆ ಅನ್ನೋದಾದ್ರೂ ಬೇಕಲ್ವಾ? ಸೋನಿಯಾ ಗಾಂಧಿಯ ಕಾಲು ತೊಳೆದು ನೀರು ಕುಡಿಯೋ ಜೀತದಾಳುಗಳಿಗೆ ಅಲ್ಲ ರೀ. ಈ sonia gandhi ಅಮ್ಮ ಅನ್ನೋ ವಿಚಾರ ರಾಹುಲ್ಗೆ ಗೊತ್ತಾ? ಅಮ್ಮ ಅಂದಮೇಲೆ ಅಪ್ಪ ಇರಬೇಕಲ್ಲ, ಅವರ ಹೆಸರೇನು ಅಂತ ಜನ ಕೇಳ್ತಾ ಇದ್ದಾರೆ. ತಿಳ್ಕೊಳ್ಳೋಕೆ ತುಂಬ ಕುತೂಹಲ ಇದೆ. ಇಂತಹವರು ನಮ್ಮಪ್ಪ ಅವರು ಏನೋ ಮಾಡಿದ್ದ ನೀರಲ್ಲಿ ನಾನು ಮುಖ ತೊಳೆದುಕೊಳ್ತೀನಿ ಅಂತ ಎಲ್ಲಿ ಹೇಳ್ತಾರೋ ಅಂತ ಜನ ಭಯದಲ್ಲಿದ್ದಾರೆ. ಇವರೇ ನಮ್ಮಪ್ಪ ಅಂತ ಹೇಳಿಬಿಟ್ರೆ ಏನು ಕತೆ? ಇನ್ನು ದೇವರು ಅಂದ ಮೇಲೆ ಕಾಣಿಕೆ ಕೊಡಬೇಕಲ್ವಾ? ಈಗಾಗಲೇ ಮಹಾರಾಷ್ಟ್ರ ಚುನಾವಣೆಗೆ ಕರ್ನಾಟಕ ಮತ್ತು telangana ದಿಂದ ಭಾರಿ ಫಂಡಿಂಗ್ ಆಗಿದೆ. ದಕ್ಷಿಣದ ಎರಡೂ ರಾಜ್ಯಗಳನ್ನು ಗಾಂಧಿ ಫ್ಯಾಮಿಲಿ ATM ಮಾಡಿಕೊಂಡಿದೆ. ಯಾಕೆ ಅಂದರೆ ಅವ್ರ ಹತ್ರ ಇರೋದು ಇದೆರಡೇ ರಾಜ್ಯ ಸದ್ಯಕ್ಕೆ ದುಡ್ಡು ಕೊಡೋದಕ್ಕೆ. ಇದು ಆರೋಪ ಇದ್ದೇ ಇದೆ. ಹೀಗಾಗಿ 6 ಕೊಟ್ಟರೆ ಅತ್ತೆ ಕಡೆ, 3 ಕೊಟ್ಟರೆ ಮಾವನ ಕಡೆ ಅಂತ ರಾಹುಲನ ಪರಮಶತ್ರು. ಅವರ ಲೆಕ್ಕದಲ್ಲಿ ಮೋದಿಯ ಮಿತ್ರ ಅದಾನಿ ಹತ್ರ ಕೂಡ ಭಿಕ್ಷೆಯನ್ನು ಬೇಡಿದ್ರು. ಅಣ್ಣ ಇನ್ವೆಸ್ಟ್ ಮಾಡಿ ಅಣ್ಣ ಅಂತ ಕೇಳಿದ್ರ, ನೀವು ಆಫೀಸ್ಗೆ ಬರಬೇಕು, ಬಡವರ ಮನೆಗೆ ಭಾಗ್ಯಲಕ್ಷ್ಮಿ ಬಂದಂತೆ ಆಗುತ್ತೆ ಅಂತ ಕರೆಸಿ ನೀವೇ ಇಂದ್ರ ನೀವೇ ಚಂದ್ರ ಅಂದಿದ್ರ. ಫಂಡಿಂಗ್ ಆರೋಪ ನಿಜ ಆಗಿದ್ರೆ ಈಗ congress ನ ಎಲೆಕ್ಷನ್ ನಡೆಸಿದ್ದು ಅದಾನಿ ದುಡ್ಡಲ್ಲ? ಇದೊಂದು ಪ್ರಶ್ನೆ ಬರ್ತಾ ಇದೆ. ಇನ್ನೊಂದು ಕಡೆ ಮುಸ್ಲಿಮರನ್ನ ಚೆನ್ನಾಗಿ ನೋಡ್ಕೋಬೇಕು ಅನ್ನೋದನ್ನ ರೇವಂತ್ ರೆಡ್ಡಿಗೆ sonia gandhi ಹೇಳಿದ್ದು. ಆಯ್ತಮ್ಮ, ನಿಮ್ಮ ಮಾತು ಶಾಸನ ಇದ್ದಂತೆ ಅಂತ ಈ ಮಾನಸಿಕ ಪುತ್ರ 4% ಮುಸ್ಲಿಮರಿಗೆ ಮೀಸಲಾತಿ ಮಾಡಿದ್ದಾರೆ. ಅದು ಸಾಲದು ಅಂತ ಮಹಾರಾಷ್ಟ್ರ ಚುನಾವಣೆಯಲ್ಲಿ congress ಅಧಿಕಾರಕ್ಕೆ ಬಂದರೆ ಮುಸ್ಲಿಂ ಮೀಸಲಾತಿ ಹೆಚ್ಚು ಮಾಡ್ತೀವಿ ಅಂತ ಹೇಳಿದರು. ಭಾರತ ಅನ್ನೋ ಹಿಂದೂ ರಾಷ್ಟ್ರದಲ್ಲಿ ಹಿಂದೂಗಳನ್ನು ಬೀದಿಲಿ ಇರೋ ನಾಯಿಗಳ ಥರ ನೋಡೋ ಯಾವುದಾದ್ರೂ ಪಕ್ಷ ಇದ್ದರೆ ಅದು congress ಮಾತ್ರ. congress ಅಧಿಕಾರಕ್ಕೆ ಬಂದರೆ ದೇವಸ್ಥಾನಗಳ ಅಭಿವೃದ್ಧಿ ಮಾಡ್ತೀವಿ ಅಂತ, ಪುಣ್ಯಕ್ಷೇತ್ರಗಳನ್ನು ಡೆವಲಪ್ ಮಾಡ್ತೀವಿ ಅಂತ, ಹಿಂದೂಗಳಿಗೆ ಮೀಸಲಾತಿ ಕೊಡ್ತೀವಿ ಅಂತ ಎಲ್ಲಾದರೂ ಹೇಳಿದ್ದಾರಾ? ಎಲ್ಲಾದರೂ ಯಾಕ್ರಿ? ಅವರ ಪ್ರಣಾಳಿಕೆಯಲ್ಲಿ ಇರಲ್ಲ ಬಿಡಿ. ಯಾಕಂದರೆ ಅವರ ವೋಟ್ ಬ್ಯಾಂಕ್ ಮುನಿಸಿಕೊಂಡ್ರೆ congress ಕಥೆ ಏನ್ರಿ? ಚಿಕ್ಕ ಮಕ್ಕಳ ಥರ ಮುಸ್ಲಿಮರನ್ನು ಸಾಕ್ತಾ ಇದೆ congress. ಅವರು ಕೂಡ ಅವರ ನಿಷ್ಠೆಯನ್ನು ಬಿಟ್ಟಿಲ್ಲ. ಮೋದಿ ಏನೇ ಅಭಿವೃದ್ಧಿ ಮಾಡಿದ್ರು, ಏನೇ ಯೋಜನೆ ಕೊಟ್ಟರು ಮುಸ್ಲಿಮರು ಬದಲಿಸಿಲ್ಲ, ಬದಲಿಸೋದೂ ಇಲ್ಲ.
ಅವರ ವೋಟಿಂಗ್ ಪರ್ಸೆಂಟೇಜ್ 90% ದಾಟಿರುತ್ತೆ. ಆದರೆ ಹಿಂದೂಗಳದ್ದು 60 ಇಲ್ಲ 65% ಆದರೆ ಅದೇ ಅಚ್ಚರಿ. ಇದು ನಮಗೂ ಅವರಿಗೂ ಇರೋ ವ್ಯತ್ಯಾಸ. ಹಿಂದೂಗಳನ್ನು ಎದುರಾಕಿಕೊಂಡ್ರೆ ಚುನಾವಣೆಯನ್ನು ಗೆಲ್ಲೋಕೆ ಆಗಲ್ಲ ಅಂತ ಅವರಿಗೂ ಗೊತ್ತಿದೆ. ಅದಕ್ಕೆ ಅಂತಲೇ ಉಚಿತ ಭಾಗ್ಯಗಳ ಆಮಿಷವನ್ನು ಕೊಡ್ತಾರೆ. ನಮ್ಮವರು ಫ್ರೀ ಕೊಡ್ತೀನಿ ಅಂದರೆ ನನಗೂ ಇರಲಿ, ನಮ್ಮಪ್ಪಂಗೂ ಇರಲಿ ಅಂತ ಕಣ್ಣು ಮುಚ್ಕೊಂಡು ಅವರ ಕೈಯಿಂದ ಕೈಗೆ ಒತ್ತಿ ಬರ್ತಾರೆ. ಒಂದು ರಾಜ್ಯದಲ್ಲಿ ಅಧಿಕಾರಕ್ಕೆ ಮುಸ್ಲಿಮರಿಗೆ ಮೀಸಲಾತಿ ಜಾಸ್ತಿ ಮಾಡ್ತಾರೆ. ಅಂದರೆ ದೇಶದ ಚುಕ್ಕಾಣಿ congress ಕೈಗೆ ಸಿಕ್ಕರೆ ಏನಾಗಬಹುದು? ಭಾರತ ಇನ್ನೊಂದು ಪಾಕಿಸ್ತಾನವೋ ಇಲ್ಲ ಬಾಂಗ್ಲಾದೇಶವೋ ಅಥವಾ ತಾಲಿಬಾನಿಗಳ ದೇಶವೋ ಆಗಿಬಿಡುತ್ತೆ. ಅದು 5 ವರ್ಷದಲ್ಲೇ ಆಗ್ಬಿಡುತ್ತೆ. ಮಾಡಿ ಬಿಸಾಕ್ತಾರೆ ಬಿಡಿ. ಇನ್ನು Revanth Reddy congress ಕೂಡ ಆದಾಗಿನಿಂದ ಬೇಕಾ ಬಿಟ್ಟಿ ಮಾತಾಡಿಕೊಂಡೇ ಬಂದಿರೋದು. ಕವಿತಾ ರೆಡ್ಡಿ ಕೇಸ್ನಲ್ಲಿ ನ್ಯಾಯಾಂಗ ನಿಂದನೆ ಮಾಡಿದ್ರು. ಅದೇ ಜಮೀರ್ ಹೇಳಿದ್ರಲ್ಲ, ಇದು ಪೊಲಿಟಿಕಲ್ ತೀರ್ಪು ಅಂತ. ಅದೇ ಥರ BJP ಹಾಗೂ ಕೆ ಚಂದ್ರಶೇಖರ್ ರಾವ್ ಒಪ್ಪಂದವೇ ಕವಿತಾ ರೆಡ್ಡಿಗೆ ಜಾಮೀನು ಸಿಗೋಕೆ ಕಾರಣ ಅಂದಿದ್ರು. ಅಂದರೆ ಕವಿತಾ ರೆಡ್ಡಿ ಕೇಸ್ ದ್ವಿಸದಸ್ಯ ಪೀಠದಲ್ಲಿ ನಡೆದದ್ದು, ಒಂದು ಚೇರ್ನಲ್ಲಿ ಮೋದಿ ಕುಳಿತುಕೊಂಡಿದ್ದಾರೆ, ಇನ್ನೊಂದು ಚೇರ್ನಲ್ಲಿ ಚಂದ್ರಶೇಖರ್ ರಾವ್ ಕುಳಿತುಕೊಂಡಿದ್ರು. ಕವಿತಾ ರೆಡ್ಡಿ ಕಟಕಟೆಗೆ ಬರ್ತಿದ್ದ ಹಾಗೆ ಬೇಲ್ ಸಿಗುತ್ತೆ ಅನ್ನೋ ರೀತಿಯಲ್ಲಿ ಇವರು ಮಾತಾಡಿದ್ರು. ಈ congress ನವರು ತಿನ್ನೋ ಬೇಲ್ಪುರಿ ಅನ್ಕೊಬಿಟ್ರೋ ಏನೋ ಗೊತ್ತಿಲ್ಲ. ಇದನ್ನ ನ್ಯಾಯಾಂಗದ ಮೇಲೆ ಅನುಮಾನ ಪಡೋ ಇವರು DK ಶಿವಕುಮಾರ್ಗೆ ಬೇಲ್ ಸಿಕ್ಕಾಗ ಏನು ಮಾಡ್ತಾ ಇದ್ರು? ಅರವಿಂದ್ kejriwal ಬೇಲ್ ಮೇಲೆ ಇರೋದು. ಕರ್ನಾಟಕದ ವಾಲ್ಮೀಕಿ ನಿಗಮದ ಹಣದ ದುರುಪಯೋಗದಲ್ಲಿ ಲೀಡರ್ ಅನ್ನಿಸಿಕೊಂಡಿರೋ nagendra ನ ಕತೆ ಏನು? ಆದರೆ ಕೋರ್ಟ್ ರೇವಂತ್ ರೆಡ್ಡಿಯ ಮಾತನ್ನ ಕೇಳಿ ಕೆಂಡಾಮಂಡಲ ಆಗೋಯ್ತು. ಉಗಿದು ಉಪ್ಪಿನಕಾಯಿ ಕೂಡ ಹಾಕಿತ್ತು. ಈಗ ನೋಡಿದ್ರೆ ನಮ್ಮಮ್ಮ sonia gandhi ಅಂತ ಬೂಟು ನಿಕ್ಕೋ ಕೆಲಸ ಮಾಡ್ತಾ ಇದ್ದಾರೆ. ಮಾಡೋಕ್ಕೆ ಮುಖ್ಯಮಂತ್ರಿಗೆ ಬೇಕಾದಷ್ಟು ಕೆಲಸ ಇರುತ್ತೆ. ಆದರೆ ಅದೆಲ್ಲ ಬಿಟ್ಟು ಇದು ಒಂದು ಬಾಳೆಹಣ್ರಿ ಇವರದ್ದು. ರೇವಂತು ನೀವುಂಟು, ನಿಮ್ಮಮ್ಮ ಸೋನಿಯಾ ಉಂಟು, ಕಾಲಾದರೂ ತೊಳಿರಿ, ಕೈಯಾದರೂ ತೊಳಿರಿ, ಆ ನೀರನ್ನು ತಲೆ ಮೇಲಾದರೂ ಹಾಕ್ಕೊಳ್ಳಿ, ಇಲ್ಲ ಮುಖ ತೊಳ್ಕೊಳ್ಳಿ, ಉಳಿದ್ರೆ ತೀರ್ಥ ಅಂತ ಕುಡಿದು ಬಿಡಿ, ಯಾರದ್ದೂ ಅಭ್ಯಂತರ ಇಲ್ಲ. ಆದರೆ ಈ ಮಾತನ್ನು ಗೋಮೂತ್ರದ ಬಗ್ಗೆ ವ್ಯಂಗ್ಯ ಮಾಡೋ ಮಂಗ್ಯಗಳಿದ್ದಾರಲ್ಲ, ಅವರಿಗೆ ತೋರಿಸ್ಬೇಕಲ್ವಾ? ಅವರು ಕೂಡ ಇದನ್ನು ಕೇಳಿ ಹೇಳೋದೇನು ಅಂದರೆ, ದೇಶಕ್ಕೆ sonia gandhi 2 ದುರಂತಗಳನ್ನು ಕೊಟ್ಟಿದ್ದು ಬಿಟ್ಟರೆ ಇನ್ನೇನು ಸಾಧನೆ ಇದೆ ಅವರದ್ದು? ಹೋಗ್ರೋ ಗುಲಾಮರ, ಹೋಗ್ರೋ ಅಯೋಗ್ಯರ, ಏನೋ congress ಗೆ ಎಲ್ಲದಕ್ಕೂ ಅನುಮಾನ, ಏನು ಮಾಡೋದು ಹೇಳಿ? ಇದು ಗೆಳೆಯರೆ, sonia gandhi ಎರಡನೇ ಪುತ್ರ ಯಾರು ಅನ್ನೋದ್ರ ಕುರಿತಾದಂತಹ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಷಯಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗ್ತೀನಿ. ಆದರೆ ಅದಕ್ಕೆ ಮೊದಲು ಒಂದು ವಿಷಯನ ಹೇಳ್ಬಿಡ್ತೀನಿ. ಇದು ನಾನು ಹೇಳಿದ್ದಲ್ಲ ಸ್ವಾಮಿ, ಇಷ್ಟೆಲ್ಲ ವಿಷಯ ಇದು ಖುದ್ದು Revanth Reddy ಅವರೇ ಹೇಳಿರುವಂಥದ್ದು ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.